ನೋವನ್ನ ಕಡಿಮೆ ಮಾಡ್ಕೊಳಕ್ಕೋಸ್ಕರ ನಾವು ಮನೆ ಮದ್ದಾಗಿ ಬಿಸಿನೀರು ಶಾಖನೂ ಉಪಯೋಗಿಸ್ತೀವಿ, ತಣ್ಣೀರು ಶಾಖನೂ ಉಪಯೋಗಿಸ್ತೀವಿ. ಆದ್ರೆ ಬಿಸಿನೀರು ಶಾಖನ ಯಾವ ಕಂಡೀಷನ್ಗೆ ಉಪಯೋಗಿಸ್ಬೇಕು, ಯಾವ ಕಂಡೀಷನ್ಗೆ ಉಪಯೋಗಿಸಬಾರ್ದು, ತಣ್ಣೀರು ಶಾಖನ ಯಾವ ಕಂಡೀಷನ್ಗೆ ಉಪಯೋಗಿಸ್ಬೇಕು, ಯಾವ ಕಂಡೀಷನ್ಗೆ ಉಪಯೋಗಿಸಬಾರ್ದು ಅಂತ ತುಂಬಾ ಜನಕ್ಕೆ ಗೊತ್ತಿರಲ್ಲ, ಮತ್ತೆ ಕನ್ಫ್ಯೂಷನ್ ಆಗಿರ್ತಾರೆ. ಹಾಗಾಗಿ ನಾವು ಈ ವಿಡಿಯೋದಲ್ಲಿ ಬಿಸಿನೀರು ಶಾಖನ ಯಾವ ಕಂಡೀಷನ್ಗೆ ಉಪಯೋಗಿಸ್ತೀವಿ, ಯಾವ ಕಂಡೀಷನ್ಗೆ ಉಪಯೋಗಿಸಬಾರ್ದು, ಹಾಗೇನೆ ತಣ್ಣೀರು ಶಾಖನ ಯಾವ ಕಂಡೀಷನ್ಗೆ ಉಪಯೋಗಿಸ್ತೀವಿ, ಯಾವ ಕಂಡೀಷನ್ ಉಪಯೋಗಿಸಬಾರ್ದು ಅಂತ ತಿಳ್ಕೊಳ್ಳೋಣ. ನಮಸ್ಕಾರ, ಇದು ನಿಮ್ಮ ಫಿಸಿಯೋ ಡಾಕ್ಟರ್ ಮಂಜುನಾಥ್. ಮೊದಲನೇದಾಗಿ ಬಂದ್ಬಿಟ್ಟು ಬಿಸಿನೀರಿನ ಶಾಖ. ಇದನ್ನ ರಕ್ತ ಸಂಚಲನ ಚೆನ್ನಾಗಾಗ್ಲಿ ಅನ್ನೋದಕ್ಕೆ ಕೊಡ್ತಾರೆ, ಹಾಗೇನೆ ನೋವು ಕಡಿಮೆ ಆಗ್ಲಿ ಅನ್ನೋದಕ್ಕೆ ತಗೋತಾರೆ. ಇದನ್ನ ನಾವು ನಾಲ್ಕು ಬಗೆಯಲ್ಲಿ ತಗೋಬಹುದು. ಬಿಸಿನೀರಲ್ಲಿ ಸ್ನಾನ ಮಾಡೋದು, ಉಪ್ಪಿನಕಾಯಿ ಕೊಟ್ಕೊಳೋದು, ಮರಳಿನಕಾಯಿ ಕೊಟ್ಕೊಳೋದು, ಹಾಗೇನೆ ಹಾಟ್ ಪ್ಯಾಕ್. ಇದನ್ನ ಯಾವ ಕಂಡೀಷನ್ ಅಲ್ಲಿ ಯೂಸ್ ಮಾಡ್ತಾರೆ ಅಂದ್ರೆ ಆರ್ಥ್ರೈಟಿಸ್, ಸಂಧಿವಾತ ಅಂತ ಹೇಳ್ತೀವಲ್ಲ, ಆ ಕಂಡೀಷನ್ ಅಲ್ಲಿ ಯೂಸ್ ಮಾಡ್ಬೋದು. ಹಾಗೇನೆ ಕ್ರೋನಿಕ್ ಪೇನ್ಗಳು, ತುಂಬಾ ಹಳೆಯ ನೋವು ಅಂತ ಹೇಳ್ತೀವಿ ನಾವು, ಅವಕ್ ತಗೋಬಹುದು. ಹಾಗೇನೆ ಹೆಣ್ಮಕ್ಳಿಗೆ ಮುಟ್ಟಾಗುತ್ತೆ, ಆ ಜಾಗದಲ್ಲಿ ಇಟ್ಕೊಂಡ್ರೆ ನೋವು ಕಡಿಮೆ ಆಗುತ್ತೆ. ಹಾಗೇನೆ ಫೈಬ್ರೋಮೈಯಾಲ್ಜಿಯಾ ಅಂತೀವಿ, ಅದಕ್ಕೂ ನಾವು ತಗೋಬಹುದು. ಈಗ ಫೈಬ್ರೋಮೈಯಾಲ್ಜಿಯಾ ಅಂದ್ರೆ ತುಂಬಾ ಕಡೆ ನೋವಿರುತ್ತೆ, ಮೊಣಕಾಯಿ, ಮೊಣಕಾಲು, ಬೆನ್ನು ಎಲ್ಲಾ ಕಡೆ ನೋವಿರುತ್ತೆ. ಆ ಟೈಮಲ್ಲೂ ನಾವು ತಗೋಬಹುದು. ಯಾವ ಕಂಡೀಷನ್ ಅಲ್ಲಿ ತಗೋಬಾರ್ದು. ಕೆಲವರಿಗೆ ಹೆಮೋರೇಜ್ ಅಂತ ಹೇಳ್ತೀವಿ, ರಕ್ತಸ್ರಾವ ಸಂಬಂಧಿತ ಕಾಯಿಲೆಗಳು, ಅವ್ರು ತಗೋಬಾರ್ದು. ಮತ್ತೆ ಡಿ ವಿ ಟಿ ಮತ್ತೆ ವೆರಿಕೋಸ್ ವೇನ್ಸ್ ಅಂತ ಹೇಳ್ತೀವಿ, ರಕ್ತನಾಳಗಳು ಉಬ್ಬಿಕೆ ಇರುತ್ತೆ. ಆ ಇದ್ರಲ್ಲಿ ಆ ಜಾಗದಲ್ಲಿ ತಗೋಬಾರ್ದು. ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಒಡ್ಕೊಳೋ ಚಾನ್ಸಸ್ ಇರುತ್ತೆ. ಹಾಗೇನೆ ಈಗಿನ ಬಿದ್ದು ಊತ ಆಗಿರುತ್ತೆ, ನೋವು ಆಗಿರುತ್ತೆ, ಆ ಟೈಮಲ್ಲೂ ನಾವು ತಗೋಬಾರ್ದು. ನೆಕ್ಸ್ಟ್ ಬಂದ್ಬಿಟ್ಟು ಆ ಏನಾಗುತ್ತೆ ಅಂದ್ರೆ ಓಪನ್ ವೂಂಡ್ಸ್ಗಳಲ್ಲಿ ತಗೋಬಾರ್ದು, ಇನ್ಫೆಕ್ಷನ್ ಆಗ್ಬಿಡುತ್ತೆ. ಈ ಕಂಡೀಷನ್ಗಳಲ್ಲಿ ನಾವು ಬಿಸಿನೀರಿನ ಶಾಖನ ಅವಾಯ್ಡ್ ಮಾಡ್ಬೇಕು. ಹಾಗೇನೆ ಇದನ್ನ ಹದಿನೈದರಿಂದ ಇಪ್ಪತ್ತು ನಿಮಿಷ ಮಾತ್ರ ತಗೋಬೇಕು, ತುಂಬಾ ಜಾಸ್ತಿ ಹೊತ್ತು ಕಂಟಿನ್ಯೂಸ್ ತಗೋಬಾರ್ದು. ಎರಡನೇದಾಗಿ ತಂಪು ನೀರಿನ ಶಾಖ. ಇದನ್ನ ನಾವು ಮೂರ್ ಬಗೆಯಲ್ಲಿ ತಗೋಬಹುದು. ಫಸ್ಟ್ನೇದ್ ಬಂದ್ಬಿಟ್ಟು ತಣ್ಣೀರಿನ ಸ್ನಾನ, ಎರಡನೇದ್ ಬಂದ್ಬಿಟ್ಟು ಐಸ್ ಪ್ಯಾಕ್ ಇಟ್ಕೊಳೋದು, ಮಂಜು ಗಡ್ಡೆಗಳು ಇರ್ತಾವಲ್ಲ ಅವು ಇಟ್ಕೊಳೋದು. ಮೂರನೇದ್ ಬಂದ್ಬಿಟ್ಟು cold pack, gel type pack ಬರುತ್ತೆ, ಅದನ್ನ ಬೇಕಾದ್ರೆ ಫ್ರಿಡ್ಜ್ ಅಲ್ಲಿ ಇಟ್ಕೊಂಡು ಅದನ್ನ ನೋವಿರೋ ಏರಿಯಾದಲ್ಲಿ ಇಟ್ಕೋಬೇಕು. ಇದನ್ನ ಯಾಕೆ ಉಪಯೋಗಿಸ್ತಾರೆ ಅಂದ್ರೆ ರಕ್ತ ಸಂಚಲನ ಕಡಿಮೆ ಮಾಡೋದಕ್ಕೆ. ಹಾಗೇನೆ ಈ ಏರಿಯಾದಲ್ಲಿ ನಾವು ಏನು ತಂಪು ಶಾಖನ ತಗೋತೀವಿ, ಆ ಏರಿಯಾದಲ್ಲಿ ನರಗಳನ್ನ ನಮ್ನೆಸ್ ಮಾಡಿ, ಅಂದ್ರೆ ಮರಗಡಿಸಿ ಅಲ್ಲಿ ನೋವನ್ನ ಕಡಿಮೆ ಮಾಡೋದು, ಆ ರೀತಿ ಉಪಯೋಗ ಆಗುತ್ತೆ. ಹಾಗೇನೆ ಊತ ಉರಿಯೂತ ಕಡಿಮೆ ಮಾಡೋದಕ್ಕೆ ತಗೋತೀವಿ. ಯಾವ ಕಂಡೀಷನ್ ಅಲ್ಲಿ ತಗೋತೀವಿ ಅಂದ್ರೆ ಆಂಕಲ್ ಸ್ಪ್ರೈನ್ ಆದಾಗ, ಮಸಲ್ ಸ್ಟ್ರೈನ್ ಆದಾಗ, ಟೆನ್ನಿಸ್ ಎಲ್ಬೋ ಆದಾಗ, ಪ್ಲಾಂಟರ್ ಫೇಸಿಸ್ ಆದಾಗ, ಮೈಗ್ರೇನ್ ಆದಾಗ, ಈ ಕಂಡೀಷನ್ಗಳಿಗೆ ನಾವು ಕೋಲ್ಡ್ ಪ್ಯಾಕ್ ನ ಇಟ್ಕೋಬಹುದು. ಹಾಗೇನೆ ಯಾವ ಕಂಡೀಷನ್ ಅಲ್ಲಿ ಇಟ್ಕೋಬಾರ್ದು ಅಂದ್ರೆ, ಕೆಲವರು ಐಸ್ಗೆ ಹೈಪರ್ ಸೆನ್ಸಿಟಿವಿಟಿ ಇರ್ತಾರೆ, ಅವರು ಐಸ್ ಪ್ಯಾಕ್ ನ ತಗೋಬಾರ್ದು. ಹಾಗೇನೆ ಓಪನ್ ವುಂಡ್ಸ್, ಗಾಯಗಳಾಗಿರ್ತವೆ, ಆ ಕಂಡೀಷನ್ ತಗೊಂಡ್ರೆ ಅದೇನಾಗುತ್ತೆ ಅಂದ್ರೆ ಇನ್ಫೆಕ್ಟೆಡ್ ಆಗ್ಬಿಡುತ್ತೆ. ಹಾಗಾಗಿ ಆ ಕಂಡೀಷನ್ ಇದ್ದಾಗಲೂ ತಗೋಬಾರ್ದು. ಇದನ್ನ ಹತ್ತರಿಂದ ಹದಿನೈದು ನಿಮಿಷ ಮಾತ್ರ ತಗೋಬೇಕು. ತುಂಬಾ ಹೊತ್ತು ತಗೊಂಡ್ರೆ ಏನಾಗುತ್ತೆ ಅಂದ್ರೆ ಅಲ್ಲಿ ಯಾವ ಏರಿಯಾದಲ್ಲಿ ಇಟ್ಕೊಂತೀರೋ ಆ ಏರಿಯಾ ಬಂದ್ಬಿಟ್ಟು ಆ ಸೆಲ್ಗಳು ಸಾಯ್ತಾ ಬರ್ತವೆ. ಮತ್ತೆ ಈಗ ಮೂರನೇ ತರದ್ದು ಬರುತ್ತೆ. ಈ ಕಡೆ ಐಸ್ ಪ್ಯಾಕು ಇಡಬಹುದು, ಈ ಕಡೆ ಹಾಟ್ ಪ್ಯಾಕು ಇಡಬಹುದು. ಅದನ್ನ ನಾವು ಕಾಂಟ್ರಾಸ್ಟ್ ಬಾತ್ ಅಂತೀವಿ, ಕಾಂಟ್ರಾಸ್ಟ್ ಥೆರಪಿ ಅಂತ ಹೇಳ್ತೀವಿ ನಾವು ಫಿಸಿಯೋಥೆರಪಿಲಿ. ಇದನ್ನ ಜಾಸ್ತಿ ಸ್ಪೋರ್ಟ್ಸ್ ಇಂಜುರಿಲಿ ಯೂಸ್ ಮಾಡ್ತೀವಿ. ಅವ್ರಿಗೆ ಏನಾಗಿರುತ್ತೆ ಅಂದ್ರೆ ಈ ಕಡೆ ಮಸಲ್ ಟೈಟ್ನೆಸ್ ಇರುತ್ತೆ, ಈ ಕಡೆ ಸ್ಪ್ರೈನು ಸ್ಟ್ರೈನು ಆಗಿರುತ್ತೆ ಆಂಕಲ್. ಆ ಟೈಮಲ್ಲಿ ನಾವು ಕಾಂಟ್ರಾಸ್ಟ್ ಬಾತ್ನ ಕೊಡ್ಬೋದು. ಈ ವಿಡಿಯೋದಲ್ಲಿ ನಾನು ಇಷ್ಟ ಹೇಳಕ್ಕೆ ಇಷ್ಟಪಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.